Kumbh Mela. ಆ ಹೆಸರು ಕೇಳಿದ ತಕ್ಷಣ ನಮ್ಮ ಮನಸ್ಸಿಗೆ ಒಂದು ರೀತಿಯ ಶಾಂತಿ ಸಿಗುತ್ತದೆ, ಅಲ್ವಾ? ಲಕ್ಷಾಂತರ ಜನರು ಒಂದೇ ಉದ್ದೇಶದಿಂದ ಒಟ್ಟಿಗೆ ಸೇರುತ್ತಾರೆ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು, ಪ್ರಾರ್ಥನೆ ಮಾಡಲು ಮತ್ತು ತಮ್ಮನ್ನು ಮೀರಿದ ಒಂದು ಶಕ್ತಿಯರೊಂದಿಗೆ ಸಂಪರ್ಕ ಸಾಧಿಸಲು ಬರುತ್ತಾರೆ. ಇದುವೇ ಕುಂಭಮೇಳದ ಮಹತ್ವ, ನಂಬಿಕೆ, ಭಕ್ತಿ ಮತ್ತು ಪ್ರಾಚೀನ ಸಂಪ್ರದಾಯಗಳ ಒಂದು ಅದ್ಭುತ ಸಮ್ಮಿಲನ. ಪ್ರತಿ 12 ವರ್ಷಗಳಿಗೊಮ್ಮೆ ಆ ಅಸಾಧಾರಣ ಘಟನೆ ಭಾರತದಲ್ಲಿ ನಡೆಯುತ್ತದೆ. ನಾಲ್ಕು ಪವಿತ್ರ ನಗರಗಳಾದ ಹರಿದ್ವಾರ್, ಉಜ್ಜಯಿನಿ, ನಾಸಿಕ್ ಮತ್ತು ಪ್ರಯಾಗ್ರಾಜ್ಗಳಲ್ಲಿ ಒಂದೊಂದು ಸಲ. ಪ್ರತಿಯೊಂದು ನಗರವು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಕುಂಭಮೇಳದ ಅನುಭವಕ್ಕೆ ತನ್ನದೇ ಆದ ವಿಶೇಷ ಸ್ಪರ್ಶವನ್ನು ನೀಡುತ್ತದೆ. 2025ರಲ್ಲಿ ಪವಿತ್ರ ನಗರ ಪ್ರಯಾಗ್ರಾಜ್ ಆ ಭವ್ಯ ಸಂಗಮವನ್ನು ಆಯೋಜಿಸಲಿದೆ. ಎಲ್ಲ ವರ್ಗದ ಜನರನ್ನು ತನ್ನ ದೈವಿಕ ಆಶೀರ್ವಾದದಲ್ಲಿ ಪಾಲ್ಗೊಳ್ಳಲು ಸ್ವಾಗತಿಸಲಿದೆ. ಆದರೆ ಕುಂಭಮೇಳವು ಕೇವಲ ಧಾರ್ಮಿಕ ಉತ್ಸವವಲ್ಲ. ಇದು ನಂಬಿಕೆಯ ಶಾಶ್ವತ ಶಕ್ತಿಗೆ ಸಾಕ್ಷಿ. ನಮ್ಮ ಸಾಮಾನ್ಯ ಮಾನವೀಯತೆಯ ಆಚರಣೆ ಮತ್ತು ಆಧುನಿಕ ಜೀವನದ ಆತುರದ ನಡುವೆಯೂ ಅರ್ಥ ಮತ್ತು ಸಂಪರ್ಕಕ್ಕಾಗಿ ಹುಡುಕಾಟ ನಮ್ಮೊಳಗೆ ಆಳವಾಗಿ ಬೇರೂರಿದೆ ಎಂಬುದರ ಜವಾಬ್ನೆ. ಕುಂಭಮೇಳ ಕಥೆಯು ಪ್ರಾಚೀನ ಪುರಾಣ ಮತ್ತು ದಂತಕಥೆಗಳಿಂದ ಆವೃತವಾಗಿದೆ. ತಲೆಮಾರುಗಳಿಂದ ಬೆಲೆಬಾಳುವ ವಸ್ತುವಿನಂತೆ ರವಾನೆಯಾಗುತ್ತಿದೆ. ಒಂದು ಜನಪ್ರಿಯ ಕಥೆಯು ದೇವರುಗಳು ಮತ್ತು ರಾಕ್ಷಸರಿಂದ ಸಮುದ್ರ ಮಂಥನದ ಕಥೆಯನ್ನು ಹೇಳುತ್ತದೆ. ಅಮೃತವನ್ನು ಪಡೆಯುವ ಅನ್ವೇಷಕರ ಕಥೆಯ ಪ್ರಕಾರ ಆ ದಿವ್ಯ ಅಮೃತದ ಹನಿಗಳು ಭೂಮಿಯ ಮೇಲೆ ನಾಲ್ಕು ಸ್ಥಳಗಳಲ್ಲಿ ಬಿದ್ದವು. ಇಂದು ಕುಂಭಮೇಳವನ್ನು ಆಚರಿಸುವ ಸ್ಥಳಗಳೇ ಆಗಿವೆ. ಕುಂಭದ ಸಮಯದಲ್ಲಿ ವಿಶೇಷವಾಗಿ ಈ ನದಿಗಳ ಸಂಗಮದಲ್ಲಿ, ಆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ನಮ್ಮ ಪಾಪಗಳು ತೊಳೆದು ಹೋಗುತ್ತವೆ ಮತ್ತು ನಾವು ಮೋಕ್ಷಕ್ಕೆ ಹತ್ತಿರವಾಗುತ್ತೇವೆ ಎಂಬ ನಂಬಿಕೆ ಇದೆ. ಆದರೆ ಕುಂಭಮೇಳವು ಕೇವಲ ಪ್ರಾಚೀನ ಪುರಾಣವಲ್ಲ. ಇದು ನಂಬಿಕೆಯ ಶಾಶ್ವತ ಶಕ್ತಿಗೆ ಜೀವಂತ ಉಸಿರಾಡುವ ಸಾಕ್ಷಿ. ಇದು ಸಮಯ ನಿಂತಂತೆ ತೋರುವ ಸ್ಥಳವಾಗಿದೆ ಮತ್ತು ನಾವು ನಮ್ಮನ್ನು ಮೀರಿದ ಯಾವುದೋ ಒಂದಕ್ಕೆ ಸಂಪರ್ಕ ಹೊಂದಿದ್ದೇವೆ. ಪ್ರಯಾಗ್ರಾಜ್, ಹಿಂದೆ ಅಲಹಾಬಾದ್ ಎಂದು ಕರೆಯಲಾಗುತ್ತಿತ್ತು, ಲಕ್ಷಾಂತರ ಜನರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಮೂರು ಪವಿತ್ರ ನದಿಗಳು ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳ ಸಂಗಮದಲ್ಲಿ ಸ್ಥಿತವಾಗಿರುವ ಪ್ರಯಾಗ್ರಾಜ್ ಒಂದು ನಗರವಾಗಿದ್ದು, ಇಲ್ಲಿ ಆಧ್ಯಾತ್ಮಿಕತೆಯು ಪ್ರತಿ ಇಟ್ಟಿಗೆ ಮತ್ತು ಪ್ರತಿ ಉಸಿರಿನಲ್ಲೂ ತುಂಬಿದೆ.
ಇಲ್ಲಿಯೇ ಧರ್ಮನಿಷ್ಠೆಯ ಸಾಕಾರ ಮೂರ್ತಿಯಾದ ಶ್ರೀರಾಮನು ತನ್ನ ವನವಾಸದ ಒಂದು ಭಾಗವನ್ನು ಕಳೆದನೆಂದು ನಂಬಲಾಗಿದೆ. ಇಲ್ಲಿಯೇ ಭಗವಾನ್ ಕೃಷ್ಣನು ಭಗವದ್ಗೀತೆಯ ರೂಪದಲ್ಲಿ ತನ್ನ ದಿವ್ಯ ಸಂದೇಶವನ್ನು ನೀಡಿದನು. ಶತಮಾನಗಳಿಂದ ಪವಿತ್ರ ಭೂಮಿಯಲ್ಲಿ ನಡೆದಿರುವ ಅಸಂಖ್ಯಾತ ಸಂತರು, ಹೊಂಚಿಗಳು ಮತ್ತು ಸಾಧಕ ಶಕ್ತಿಯಿಂದ ಪ್ರಯಾಗ್ರಾಜ್ನ ಗಾಳಿಯು ಕಂಪಿಸುತ್ತದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕುಂಭಮೇಳವು ಬೇರಾವುದಕ್ಕೂ ಭಿನ್ನವಾಗಿರುವ ಅನುಭವವಾಗಿದೆ. ಪವಿತ್ರ ನೀರಿನಲ್ಲಿ ಮಿಲಿಯನ್ಗಟ್ಟಲೆ ಭಕ್ತರು ಮುಳುಗುತ್ತಿರುವುದನ್ನು, ಅವರ ಜಪಗಳು ಮತ್ತು ಪ್ರಾರ್ಥನೆಗಳು ಗಾಳಿಯಲ್ಲಿ ಪ್ರತಿಧ್ವನಿಸುತ್ತಿರುವುದನ್ನು, ಅಭೂತಪೂರ್ವ ಆಧ್ಯಾತ್ಮಿಕ ಉತ್ಸಾಹದ ವಾತಾವರಣವನ್ನು ಸೃಷ್ಟಿಸುವುದನ್ನು ವೀಕ್ಷಿಸಿ. ಇದು ಆತ್ಮವನ್ನು ಮುಟ್ಟುವ ದೃಶ್ಯ. ಇದನ್ನು ವೀಕ್ಷಿಸುವ ಪ್ರತಿಯೊಬ್ಬರ ಮೇಲೂ ಅಳಿಸಲಾಗದ ಛಾಪ್ ಬೀರುತ್ತದೆ. ಕುಂಭಮೇಳವು ಕೇವಲ ಒಂದು ಉತ್ತನೆಯಲ್ಲ. ಇದು ಒಂದು ಧರ್ಮಯಾತ್ರೆ, ಸ್ವಾವಿಷ್ಕಾರದ ಒಂದು ಸಾವಿಷ್ಕಾರದ ಒಂದು ಯಾನ ಮತ್ತು ನಮ್ಮ ಆಧ್ಯಾತ್ಮಿಕ ಮೂಲದೊಂದಿಗೆ ಮತ್ತೆ ಸಂಪರ್ಕ ಸಾಧಿಸುವ ಅವಕಾಶ. 2025ರಲ್ಲಿ ಪ್ರಯಾಗ್ರಾಜ್ ಅಂಬಿಕೆಯ ಮಹಾನ್ ಅದ್ಭುತವನ್ನು ಆಯೋಜಿಸಲು ಸಿದ್ಧವಾಗುತ್ತಿದ್ದಂತೆ, ಭಕ್ತಿ, ಸಂಪ್ರದಾಯ ಮತ್ತು ಮಾನವ ಸಂಪರ್ಕದ ಅಸಾಧಾರಣ ಸಮ್ಮಿಲನವನ್ನು ವೀಕ್ಷಿಸಲು ಮತ್ತು ಅದರ ಭಾಗವಾಗಲು ನಮಗೆ ಒಂದು ಅನನ್ಯ ಅವಕಾಶವಿದೆ. ಕುಂಭವು ಅದರ ಧಾರ್ಮಿಕ ಮಹತ್ವಕ್ಕಾಗಿ, ಅದರ ಐತಿಹಾಸಿಕ ಸಂಪತ್ತಿಗಾಗಿ ಅಥವಾ ನಿಜವಾಗಿಯೂ ವಿಶಿಷ್ಟವಾದದ್ದನ್ನು ಅನುಭವಿಸುವ ಆಕರ್ಷಣೆಗಾಗಿ ನಮ್ಮನ್ನು ಸೆಳೆಯುತ್ತದೆಯೇ? ಒಂದು ವಿಶೇಷಚಿತ ಕುಂಭಮೇಳವು ಜಪಗಳ ಕೊನೆಯ ಪ್ರತಿಧ್ವನಿಗಳು ಮರೆಯಾದ ನಂತರವೂ ನಮ್ಮೊಂದಿಗೆ ದೀರ್ಘಕಾಲ ಉಳಿಯುವ ಒಂದು ಯಾನ. ಹಾಗಾದರೆ 2025ರಲ್ಲಿ ನೀವು ಕುಂಭದ ಕರೆಯನ್ನು ಪಾಲಿಸುತ್ತೀರಾ? ಜೀವಮಾನದ ಪರಿವರ್ತಕ ಯಾನವನ್ನು ನೀವು ಕಾಗುಬಳುತ್ತೀರಾ? ಪ್ರಯಾಗ್ರಾಜನ್ ಪವಿತ್ರ ನೀರು ನಿಮಗಾಗಿ ಕಾಯುತ್ತಿದೆ.